ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಯನಮಲಪಾಡಿ ಗ್ರಾಮದಲ್ಲಿ ಮಲ್ಟಿಪ್ಲೆಕ್ಸ್ ಸಮೂಹ ಸಂಸ್ಥೆಗಳು ಬೆಂಗಳೂರು ಹಾಗೂ ಶ್ರೀ ಮಧ್ಯಮ ದೇವಿ ಆಗ್ರೋ ಟ್ರೇಡರ್ಸ್ ಸಹಭಾಗಿತ್ವದಲ್ಲಿ ವಿಚಾರ ಸಂಕಿರಣ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮ ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಲಾಯಿತು. ಇದೇ ವೇಳೆ ಕಂಪನಿಯ ಉತ್ಪನ್ನಗಳು ಪ್ರದರ್ಶಿಸಲಾಯಿತು. ಯನಮಲಪಾಡಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ರೈತರು ಟೊಮ್ಯಾಟೊ ಮತ್ತು ಹತ್ತಿ ಬೆಳೆಯನ್ನು ಬೆಳೆಯುತ್ತಿದ್ದು, ಈ ವಿಚಾರವಾಗಿ ವಿಷಯವನ್ನು ಮಲ್ಟಿಪ್ಲೆಕ್ಸ್ ತಾಂತ್ರಿಕ ವಿಭಾಗದ ಮುಖ್ಯ ವ್ಯವಸ್ಥಾಪಕರಾದ ಡಾಕ್ಟರ್ ಎಂ ನಾರಾಯಣ ಸ್ವಾಮಿರವರು ಹತ್ತಿ ಮತ್ತು ಟೊಮ್ಯಾಟೊ ಬೆಳೆಗಳಿಗೆ ಪೋಷಕಾಂಶಗಳ ನಿರ್ವಹಣೆ ಮತ್ತು ಸಸ್ಯ ಸಂರಕ್ಷಣೆ ಮೌಖಿಕವಾಗಿ ಹಾಗೂ ಪ್ರೊಜೆಕ್ಟರ್ ಮೂಲಕ ರೈತರಿಗೆ ವಿವರಿಸಿದರು. ಈ ಸಂದರ್ಭದಲ್ಲಿ ಮಲ್ಟಿಪ್ಲೆಕ್ಸ್ ಕಂಪನಿಯ ಮಾರುಕಟ್ಟೆಯ ಮುಖ್ಯಸ್ಥರು ಚೆನ್ನಪ್ಪ, ಕ್ಷೇತ್ರ ಅಧಿಕಾರಿಗಳಾದ ಅಶೋಕ್, ಸಂದೀಪ್, ಮೋಹನ್, ರಾಘವೇಂದ್ರ ಹಾಗೂ ಶ್ರೀ ಮಧ್ಯಮ ದೇವಿ ಆಗ್ರೋ ಟ್ರೇಡರ್ಸ್ ಮಾಲೀಕರಾದ ಪ್ರತಾಪ್ ರೆಡ್ಡಿ, ಎಂಇ ಶ್ರೀನಿವಾಸ್ ರೆಡ್ಡಿ ಉಪಸ್ಥಿತರಿದ್ದರು. ಡಾಕ್ಟರ್ ಎಂ ನಾರಾಯಣ ಸ್ವಾಮಿ ಸೂಚನೆ ಸಲಹೆಗಳು ರೈತರಿಗೆ ತಿಳಿಸುತ್ತಿದ್ದರೆ ರೈತರು ತಮ್ಮ ಸಂದೇಹವನ್ನು ತಿಳಿಸಿ ಪರಿಹಾರವನ್ನು ಕಂಡುಕೊಂಡರು. ಶ್ರೀ ಮಧ್ಯಮ ದೇವಿ ಆಗ್ರೋ ಟ್ರೇಡರ್ಸ್ನ ಮಾಲೀಕರಾದ ಪ್ರತಾಪ್ ರೆಡ್ಡಿ ಮತ್ತು ಎಂ ಇ ಶ್ರೀನಿವಾಸ್ ರೆಡ್ಡಿರವರು ಡಾಕ್ಟರ್ ಎಂ ನಾರಾಯಣ ಸ್ವಾಮಿ ಮತ್ತು ಚೆನ್ನಪ್ಪರವರಿಗೆ ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಿದರು.
ಇಂದಿನ ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ಆ, ಕೂಲಂಕುಷವಾಗಿ ಸ್ವಲ್ಪ ತಿಳಿಸಿ ಸರ್.
ಸರ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಚಿಂತಾಮಣಿ ತಾಲೂಕು ಯಲಮನಪಡಿ ಒಂದು ಗ್ರಾಮಕ್ಕೆ ಬಂದಿದ್ದೇವೆ. ಈ ಭಾಗದಲ್ಲಿ ಬಹಳ ಅದ್ಭುತವಾದ ಕೃಷಿಯನ್ನ ಮಾಡ್ತಾ ಇದ್ದಾರೆ. ಬಟ್ ವೈಜ್ಞಾನಿಕತೆಯನ್ನ ಹೆಚ್ಚಾಗಿ ಅಳವಡಿಸುವ ಸಲುವಾಗಿ ಮತ್ತು ಕಡಿಮೆ ಖರ್ಚಿನಲ್ಲಿ ಉತ್ತಮವಾದ ಬೆಳೆಯನ್ನು ಮಾಡಬೇಕನ್ನೋ ಒಂದು ಇಂಟೆನ್ಷನ್ನಲ್ಲಿ ನಾವು ನಮ್ಮಲ್ಲಿ ಇರ್ತಕ್ಕಂಥ ಜಾಗವನ್ನೇ ಆ, ನಾವು ಫಲವತ್ತಾಗಿ ಪರಿವರ್ತನೆ ಮಾಡಿಕೊಂಡು ವೈಜ್ಞಾನಿಕವಾಗಿ ಮಣ್ಣಿನ ಪರೀಕ್ಷೆಯ ಆಧಾರದ ಮೇಲೆ ಸಮತೋಲನ ಪೋಷಕಾಂಶಗಳ ನಿರ್ವಹಣೆ ಜೊತೆಗೆ ಒಂದು ಬೆಳೆಯನ್ನ ನೀವು ಕಾಟನ್ ಆಗಿರ್ಬೋದು ಅಥವಾ ಟೊಮೆಟೊ ಆಗಿರ್ಬೋದು, ಇನ್ನಿತರೆ ತರಕಾರಿ ಬೆಳೆಗಳಾಗಿರ್ಬೋದು, ಒಂದು ಬೆಳೆಯನ್ನ ವೈಜ್ಞಾನಿಕವಾಗಿ ಬಹಳ ಉತ್ಕೃಷ್ಟವಾಗಿ ಹೆಚ್ಚಿನ ಇಳುವರಿ ತೆಗಿಲಿಕ್ಕೆ ಮತ್ತು ಕಾಯಿಲೆ ಮುಕ್ತವಾಗಿ, ಅಂದರೆ ರೋಗ ಮತ್ತು ಕೀಟ ಮುಕ್ತವಾಗಿ, ರೋಗ ಬರುವ ಮುಂಚಿತವಾಗಿ ಮತ್ತು ಕೀಟ ಬರುವ ಮುಂಚಿತವಾಗಿ ನಾವು ಒಂದು ಪ್ರಿವೆಂಟಿವ್ ಆಗಿ ಮುಂಜಾಗ್ರತಾ ಕ್ರಮವಾಗಿ ಹೇಗೆ ರೋಗಗಳನ್ನ ನಿಯಂತ್ರಣ ಮಾಡಬೇಕು ಅನ್ನೋ ಸಲುವಾಗಿ ಒಂದು ಈ ಕಾರ್ಯಕ್ರಮವನ್ನ ನಾವು ಆ, ಪ್ರತಾಪ್ ರೆಡ್ಡಿ ಸರ್ ಅವರ ಮುಖಾಂತರ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇವತ್ತು ಸಾಕಷ್ಟು ಜನ ಕೃಷಿಕರು ಬಂದಿದ್ದಾರೆ. ಒಂದೇ ಬಾರಿಗೆ ಅವರಿಗೆ ವಿಷಯವನ್ನು ಮಂಡನೆ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಬಟ್ ಆದರೂ ಅವರಿಗೆ ಒಂದು ಸಲಹೆ ಏನಂದ್ರೆ, ಇಷ್ಟು ವರ್ಷಗಳಿಂದ ತೋಟ ಮಾಡ್ಕೊಂಡ್ ಬಂದಿದ್ದಾರೆ, ಮಣ್ಣಿನ ಪರೀಕ್ಷೆಯನ್ನ ಮಾಡಿಕೊಂಡು ಮಣ್ಣಿನ ಪರೀಕ್ಷೆಯ ಫಲಿತಾಂಶದ ಆಧಾರದ ಮೇಲೆ ಅವಶ್ಯಕತೆ ಇರ್ತಕ್ಕಂಥ ಪೋಷಕಾಂಶಗಳನ್ನ ಗಿಡದ ಬೆಳವಣಿಗೆಯ ಆಧಾರದ ಮೇಲೆ ಪೋಷಕಾಂಶಗಳು ಕೊಡೋದ್ರ ಜೊತೆಗೆ ಮತ್ತೆ ಭೂಮಿಯಲ್ಲಿ ಯಥೇಚ್ಛವಾಗಿ ಇರ್ತಕ್ಕಂಥದ್ದನ್ನ ಮರುಬಳಕೆ ಮಾಡ್ಕೊಳ್ಲಿಕ್ಕಾಗಿ ಮತ್ತೆ ಜೈವಿಕ ಫರ್ಟಿಲೈಸರ್ಸ್ ಗೊಬ್ಬರಗಳು ಏನಿದಾವೆ ಮಾರುಕಟ್ಟೆಯಲ್ಲಿ ಅವುಗಳನ್ನ ಬಳಕೆ ಮಾಡ್ತಕ್ಕಂಥದ್ದು. ಈಗ ನಾವು ಟೊಮೆಟೊ ಮಾಡಿದಾಗ ಅನ್ನೆಸೆಸರಿಯಾಗಿ ನಾವು ಮಾಡ್ತಕ್ಕಂಥ ಬಂಡ್ ಹೈಟ್ ಏನಿದೆ, ಈ ಹೈಟನ್ನ ವೈಜ್ಞಾನಿಕತೆಯನ್ನ ನಾನು ಅವರಿಗೆ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ಮತ್ತೆ ಸಾವಯವ ಗೊಬ್ಬರದ ಪ್ರಾಮುಖ್ಯತೆ, ಮತ್ತೆ ಮಲ್ಟಿಪ್ಲೆಕ್ಸ್ ಉತ್ಪನ್ನವಾದ ಅನ್ನಪೂರ್ಣ ಮತ್ತೆ ಈ ತ್ರಿಶೂಲ್ ಉತ್ಪನ್ನವನ್ನ ಹೇಗೆ ಬಳಕೆ ಮಾಡಬೇಕು, ಸಮತೋಲನ ಪೋಷಕಾಂಶಗಳು ಕೊಡೋದಕ್ಕೆ ನಾವು ಇವತ್ತು ಕ್ರಾಂತಿ ಆಗಿರ್ಬೋದು, ಆ ಸಮಯಕ್ಕೆ ಸರಿಯಾಗಿ ಕೊಡ್ಲಿಕ್ಕೆ ನಾವು ಬೋರಾನ್ ಇರ್ಬೋದು, ಬೋರಾನ್ ಪ್ಲಸ್ ಇರ್ಬೋದು, ಅಥವಾ ಕ್ಯಾಲ್ಸಿಯಂ ಬೋರಾನ್ ಇರ್ಬೋದು, ಅಥವಾ ಯಾವ್ಯಾವ ಶಿಲೀಂಧ್ರನಾಶಕಗಳನ್ನ ನಾವು ಆ ಸಮಯಕ್ಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಒಂದು ವಿಷಯವನ್ನ ಮಂಡನೆ ಮಾಡಲಿಕ್ಕೆ ನಾನು ಪ್ರಯತ್ನವನ್ನು ಪಟ್ಟಿದ್ದೇನೆ. ಫ್ರಮ್ ಸಾಯಿಲ್ ಟು ಹಾರ್ವೆಸ್ಟ್ ವರೆಗೂ ನಾವು ಯಾವ ರೀತಿ ಪೋಷಕಾಂಶಗಳ ನಿರ್ವಹಣೆಯನ್ನು ಮಾಡಬೇಕು, ಅನ್ನೆಸೆಸರಿ ಕೊಡುವಂಥದ್ದನ್ನ ಕಡಿಮೆ ಮಾಡಿ ಕಡಿಮೆ ವೆಚ್ಚದಲ್ಲಿ ಒಂದು ಹೆಚ್ಚಿನ ಒಂದು ಗುಣಮಟ್ಟದ ಇಳುವರಿಯನ್ನು ತೆಗಿಲಿಕ್ಕೆ ಏನು ಸಾಧ್ಯನೋ ಅದು ವೈಜ್ಞಾನಿಕವಾಗಿ ನಾನು ಕೊಡಲಿಕ್ಕೆ ಪ್ರಯತ್ನವನ್ನು ನಾನು ಪಟ್ಟಿದ್ದೇನೆ. ಮಲ್ಟಿಪ್ಲೆಕ್ಸ್ ಸಂಸ್ಥೆಯಿಂದ ಬಂದಿದ್ರು ಕೂಡ ಮಲ್ಟಿಪ್ಲೆಕ್ಸ್ ಉತ್ಪನ್ನಗಳು ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಅವುಗಳನ್ನು ಬಳಕೆ ಮಾಡಿ ಮತ್ತೆ ಆ ಆ ಸಮಯಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಇನ್ನಿತರೆ ಕಂಪನಿಗಳ ಉತ್ಪನ್ನಗಳನ್ನು ಬಳಸ್ಕೊಂಡು ಒಬ್ಬ ರೈತ ಒಟ್ಟು ಕೃಷಿಕ ಆರ್ಥಿಕವಾಗಿ ಬೆಳಿಬೇಕು ಅನ್ನೋದೇ ನನ್ನ ಉದ್ದೇಶ. ಒಬ್ಬ ರೈತರ ಮನೆಯಲ್ಲಿ ಮಕ್ಕಳು ತಾನಾಗಿಯೇ ಕೃಷಿಯಲ್ಲಿ ತನ್ನನ್ನು ತೊಡಗಿಸ್ಕೊಬೇಕು, ಕೃಷಿಯಲ್ಲಿ ಏನೂ ಲಾಭ ಇಲ್ಲ ಅಂತ ಹೊರಗಡೆ ಹೋಗ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ರೈತನನ್ನ ನಾವು ಹಳ್ಳಿ ಮಟ್ಟದಲ್ಲಿ ನಾವು ನಾಲೆಡ್ಜನ್ನು ಎನ್ರಿಚ್ ಮಾಡಬೇಕು, ವೈಜ್ಞಾನಿಕತೆಯನ್ನು ಅವನ ಮಟ್ಟದಲ್ಲಿ ಬಿತ್ತಬೇಕು ಅನ್ನೋ ಸಲುವಾಗಿ ಮಲ್ಟಿಪ್ಲೆಕ್ಸ್ ನಾವು ಇವತ್ತು ಪ್ರತಾಪ್ ರೆಡ್ಡಿ ಸರ್ ಅವರ ಮುಖಾಂತರ ಕೈಗೊಂಡ ಒಂದು ಈ ಅಳಲು ಸೇವೆಯಿಂದ ತಕ್ಕ ಮಟ್ಟ ಜನಕ್ಕೆ ಒಂದು ಒಂದರಿಂದ ಒಂದು ಎರಡು ಪರ್ಸೆಂಟ್ ಉಪಯೋಗ ಆಗಿದೆ ಅಂತ ನಾನು ಭಾವಿಸ್ತೇನೆ. ಮುಂದಿನ ದಿನಗಳಲ್ಲಿ ಇದೇ ಥರದ ಕಾರ್ಯಕ್ರಮವನ್ನು ನಾವು ಒಂದು ಸ್ಲೈಡ್ಸ್ ತೋರಿಸೋದ್ರ ಮುಖಾಂತರ, ಅಂದರೆ ಚಿತ್ರವನ್ನು ತೋರಿಸಿ ಅವರಿಗೆ ಆ ವಿಷಯದ ಬಗ್ಗೆ ಮಂಡನೆ ಮಾಡೋದ್ರಿಂದ ಅವ್ರಿಗೆ ಹೆಚ್ಚು ಇನ್ಫಾರ್ಮೇಷನ್ ಅವರು ತಮ್ಮ ಮನೆ ಮನಸ್ಸಲ್ಲಿ ಉಳಿತದೆ ಅನ್ನೋ ಒಂದು ಉದ್ದೇಶದಿಂದ ಮುಂದಿನ ದಿನಗಳಲ್ಲಿ ಈ ಥರದ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ಹಮ್ಮಿಕೊಂಡು ನಾವು ಈ ಭಾಗದ ಹಿಂದುಳಿದ ರೈತರು ಏನಿದ್ದಾರೆ ಇವರನ್ನ ಆರ್ಥಿಕವಾಗಿ ಮುಂದುವರಿಸಲಿಕ್ಕೆ ವೈಜ್ಞಾನಿಕತೆಯನ್ನು ಅಳವಡಿಸಿಕೊಂಡು ಕಡಿಮೆ ವೆಚ್ಚದಲ್ಲಿ ಉತ್ತಮವಾದ ಬೆಳೆ ಮಾಡಲಿಕ್ಕೆ ನಾವು ಒಂದು ಪ್ರಯತ್ನವನ್ನು ಪಡೋಣ ಅಂತೇಳಿ ನಾನು ಇಷ್ಟು ಮಾತುಗಳನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಸರ್, ತಮ್ಮ ಸಂಸ್ಥೆಯಿಂದ ಈಗ ರೈತರಿಗೆ ರೈತರಿಗೆ ನೀವು ನಿಮ್ಮ ಒಂದು ಏನಿದೆ ಇಲ್ಲಿ ಒಂದು ಆರ್ಗಾನಿಕ್ ಒಂದು ಪದ್ಧತಿ ಆಗಿರ್ಬೋದು ಅಥವಾ ವೈಜ್ಞಾನಿಕ ಪದ್ಧತಿಯಲ್ಲಿ ಆಗಿರ್ಬೋದು, ಅವ್ರಿಗೆ ರೈತರಿಗೆ ಒಂದು ಸರಿಯಾದ ಮಾಹಿತಿ ಕೊರತೆ ಇದೆ.
ಹೌದು ಸರ್.
ಅದರಿಂದ ನಿಮ್ಮ ಸಂಸ್ಥೆಯಿಂದ ಏನಾದರೂ ಒಂದು ಫೀಲ್ಡ್ ಆಫೀಸರ್ ಆಗಿ ಅವರಿಗೆ ಒಂದು ಮನವರಿಕೆ ಮಾಡೋ ಕೆಲಸ ಮಾಡ್ತಾ ಇದ್ದೀರಿ ನಮ್ಮ?
ಸರ್, ಒಂದು ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ದೀರಿ. ನಾವು ಈ ದಿಕ್ಕಿನಲ್ಲಿ ಬಹಳಷ್ಟು ವರ್ಷಗಳಿಂದ ನಮ್ಮದು ಮಲ್ಟಿಪ್ಲೆಕ್ಸ್ ಗ್ರೂಪ್ ಆಫ್ ಕಂಪನಿ ಐವತ್ತು ವರ್ಷದ ಹಳೆಯ ಕಂಪನಿ. ನಾವು ರೈತರ ಆಶೀರ್ವಾದದಿಂದ ಇವತ್ತು ಐವತ್ತು ವರ್ಷ ನಾವು ಫೀಲ್ಡಲ್ಲಿ ಇದ್ದೀವಿ. ರೈತರಿಗೆ ಏನಾದರೂ ನಾವು ಮಾಡಲೇಬೇಕನ್ನೋ ಉದ್ದೇಶದಿಂದ ಇವತ್ತು ನಾನು ಆವಾಗಲೇ ಹೇಳಿದಾಗೆ ಒಂದು ಫಾರ್ಮರ್ ಕಿಟ್ಟನ್ನು ಕೂಡ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೇವೆ. ಉದ್ದೇಶ ಇಷ್ಟೇ, ಫಾರ್ಮರ್ ಕಿಟ್ಟನ್ನು ಅಂದರೆ ಅದಕ್ಕೆ ಇನ್ನೂರ ಐವತ್ತು ರೂಪಾಯಿ ಬೆಲೆ ಕಟ್ಟಿದ್ದೇವೆ, ಅದಕ್ಕೆ ಮುನ್ನೂರ ಐವತ್ತು ರೂಪಾಯಿ ಬೆಲೆ ಬಾಳ್ತಕ್ಕಂಥ ಉತ್ಪನ್ನವನ್ನು ಉಚಿತವಾಗಿ ಕೊಡ್ತಾ ಇದ್ದೇವೆ. ಯಾಕಂದರೆ ರೈತನಿಗೆ ಬರ್ಡನ್ ಆಗ್ಬಾರ್ದು, ಇನ್ನೂ ಐವತ್ತು ರೂಪಾಯಿ ಹೆಚ್ಚಾಗಿ ಕೊಟ್ಟು ಆ ಒಂದು ಮೆಂಬರ್ಶಿಪ್ಪನ್ನು ಮಾಡಿ ಆ ಮೆಂಬರ್ಶಿಪ್ಪಲ್ಲಿ ಬಂದಂಥ ರೈತನಿಗೆ ಐವತ್ತು ಸಾವಿರ ರೂಪಾಯಿ ಇನ್ಸೂರೆನ್ಸ್ ಅಲ್ದೇ, ಅಂದರೆ ಆಕ್ಸಿಡೆಂಟಲ್ ಡೆತ್ ಸತ್ತೋಗೋದು ಬೇಡ, ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ಸತ್ತೋದ್ರೆ ಅಥವಾ ಅವರಲ್ಲಿ ಇರ್ತಕ್ಕಂಥ ಲೇಬರ್ಸ್ ಜೊತೆಗೆ ಮಾಡಿಸಿದಾಗ ಅವರೇನಾದರೂ ಆಕಸ್ಮಿಕ ಡೆತ್ ಆದಾಗ ಅವ್ರಿಗೆ ಒಂದು ಕಂಪ್ನಿ ಮುಖಾಂತರ ಒಂದು ಐವತ್ತು ಸಾವಿರ ರೂಪಾಯಿ ಸಹಾಯಧನ ಕೊಡೋದ್ರ ಜೊತೆಗೆ ಅವನಿಗೆ ಅವನ ಮಣ್ಣಿನ ಪರೀಕ್ಷೆಗೆ ನಾವು ಎನ್ ಎ ಬಿ ಎಲ್ ಅಕ್ರಿಡಿಷನ್ ಲ್ಯಾಬೊರೇಟರಿಯನ್ನು ಹೊಂದಿರೋದ್ರಿಂದ ಮಣ್ಣಿನ ಪರೀಕ್ಷೆಗೆ ತಗುಲುವಂಥ ವೆಚ್ಚದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ನಾವು ಶೇಕಡ ಒಂದು ಡಿಸ್ಕೌಂಟನ್ನು ಕೊಡ್ತಾ ಇದ್ದೇವೆ. ಅವನಿಗೆ ಅವನು ಬೆಳೀತಕ್ಕಂಥ ಬೆಳೆಗೆ ಉಚಿತವಾದ ಒಂದು ತಾಂತ್ರಿಕ ಮಾಹಿತಿಯನ್ನು ಪ್ರಾರಂಭದಿಂದ ಕೊನೆಯವರೆಗೂ ನಾವು ಅವನ ಜೊತೆಯಲ್ಲಿ ನಿಂತು ಅವನಿಗೆ ಮಾಹಿತಿಯನ್ನು ಕೊಡಲಿಕ್ಕೆ ಒಂದು ನಾವು ಪ್ರಯತ್ನ ಪಡ್ತೇವೆ. ಒಟ್ಟಾರೆಯಾಗಿ ರೈತನನ್ನು ವೈಜ್ಞಾನಿಕವಾಗಿ ಪರಿವರ್ತನೆ ಮಾಡಲಿಕ್ಕೆ ನಮ್ಮಲ್ಲಿ ಏನಾಗ್ತಂದ್ರೆ ಸಾವಯವ ಪದಾರ್ಥಗಳು ಇದ್ದಾವೆ ಮತ್ತು ರಾಸಾಯನಿಕ ಪದಾರ್ಥಗಳು ಇದ್ದಾವೆ. ಒಟ್ಟು ಇಂಟಿಗ್ರೇಟೆಡ್ ನ್ಯೂಟ್ರಿಯೆಂಟ್ ಮ್ಯಾನೇಜ್ಮೆಂಟು ಮತ್ತು ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್ ಅಂದರೆ ರಾಸಾಯನಿಕ ಮತ್ತು ಸಾವಯವ ಪದಾರ್ಥಗಳನ್ನು ಬಳಕೆ ಮಾಡಿಕೊಂಡು ನಾವು ಒಂದು ಉತ್ಕೃಷ್ಟವಾದ ಬೆಳೆಯನ್ನು ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ಅವರಿಗೆ ಮಾಹಿತಿ ಕೊಡಲಿಕ್ಕೆ ನಮ್ಮಲ್ಲಿ ಈ ಫಾರ್ಮರ್ ಕಿಟ್ ಮುಖಾಂತರ ಸಾಕಾದಷ್ಟು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇವೆ. ಅದಲ್ಲದೆ ನಮ್ಮ ಉತ್ಪನ್ನಗಳಲ್ಲಿ ಒಂದು ಟೋಲ್ ಫ್ರೀ ನಂಬರನ್ನು ಮೆನ್ಷನ್ ಮಾಡಿದ್ದೇವೆ. ನಮ್ಮಲ್ಲಿ ತಾಂತ್ರಿಕ ವಿಭಾಗ ಒಂದಿದೆ, ಅದರಲ್ಲಿ ನುರಿತ ಮತ್ತು ಎಕ್ಸ್ಪೀರಿಯನ್ಸ್ಡ್ ಮತ್ತು ಎಮ್ ಎಸ್ ಸಿ ಮತ್ತು ಪಿ ಎಚ್ ಡಿ ಪದವೀಧರರನ್ನು ಅಲ್ಲಿ ರಿಕ್ರೂಟ್ಮೆಂಟ್ ಮಾಡಿದ್ದೇವೆ. ನೀವು ಪ- ಉಚಿತ ಕಾಲನ್ನು ಮಾಡಿದಾಗ ನಿಮ್ಗೆ ಸಮಸ್ಯೆ ಏನಿದೆ ಆ ಸಮಸ್ಯೆಗೆ ನಿಖರವಾದ ಪರಿಣಾಮ ಒಂದು ಪರಿಹಾರವನ್ನು ಕೊಡಲಿಕ್ಕೆ ನಾವು ಪ್ರಯತ್ನವನ್ನು ಪಡ್ತಾ ಇದ್ದೇವೆ. ನಮ್ಮದು ಪ್ರಯತ್ನ ಕೇವಲ ಅಳಿಲು ಸೇವೆ ಆಗಿದೆ, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಕೊಡಬೇಕು ಅನ್ನೋ ಆಸೆ ಇದೆ. ಪ್ರತಿಯೊಂದು ಫಾರ್ಮರ್ಗೂ ತಲುಪಬೇಕು ಅನ್ನೋದು ಉದ್ದೇಶದಿಂದ ನಾವು ಈ ಕೆಲಸವನ್ನು ಕೈಗೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬ ಫಾರ್ಮರನ್ನು ತಲುಪಲಿಕ್ಕೆ ನಿಮ್ಮ ಆಶೀರ್ವಾದ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲರನ್ನೂ ತಲುಪಲಿಕ್ಕೆ ಪ್ರಯತ್ನವನ್ನು ಪಡ್ತೇವೆ ಸರ್.
ಓಕೆ ಸರ್, ಧನ್ಯವಾದಗಳು.